ಅಲ್ಲಿ ರೇವಣ್ಣ ಫ್ಯಾಮಿಲಿ ಅವ್ರದ್ದು ಪಾಳೆಗಾರಿಕೆ ನಡೆಯಲ್ಲ ಅಂತ ಈಗ ಜನ ತೀರ್ಮಾನ ಮಾಡಿದ್ದಾರೆ.
ಇರೋದು ಹೇಳಬೇಕು ಅಂದರೆ ಮಂಜುನಾಥ್ ಅವರಂತೂ ಎಲ್ಲ ಜನನೂ ಮೆಚ್ಚಂಥ ನಾಯಕರು.
ಅದು ಆ ಜನಗಳು ತಕ್ಕ ಕಲಿಸಿದ ಪಾಠ ಕಲಿಸಿದ್ದಾರೆ ಅವ್ರಿಗೆ.
ಹಾಸನದಲ್ಲಿ prajwal revanna ಸೋತಿದ್ದಾರೆ.
ಜನ್ರೇಷನಲ್ಲಿ ಎಲ್ಲ ನೋಡ್ತಾರೆ ಜನ, ಯಾರೂ ದಡ್ರಲ್ಲ ಈಗಿನ ಕಾಲದಲ್ಲಿ, ಎಲ್ಲ ನೋಡೇ ತೀರ್ಮಾನ ತೊಗೊಂಡಿರ್ತಾರೆ.
ಓಕೆ, ನೀವು ಇವಾಗಲೇ ಎಲೆಕ್ಷನ್ ರಿಸಲ್ಟ್ಸ್ ಅನ್ನ ನೋಡ್ತಾ ಇದ್ದೀರಿ. ಸೊ ಏನ್ ಅನ್ಸ್ತು? ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ cn manjunath ಅವರು ಈ ಬಾರಿ ಗೆದ್ದಿದ್ದಾರೆ. ಸೊ ಅದ್ ನೋಡಿದಾಗ ಏನ್ ಅನ್ಸ್ತು sir? D K Shivakumar D K Suresh ಅವರು ಪ್ರತಿ ಬಾರಿ ಕೂಡ ಗೆಲ್ತಾ ಬರ್ತಾ ಇದ್ರು.
ಹೌದು,
ಸೊ ಈ ಚೇಂಜಸ್ ನೋಡಿದಾಗ ಏನ್ ಅನ್ಸ್ತು?
ಅದೇ ಜನಗಳಲ್ಲಿ ಏನೋ ಅವ್ರ ಮೇಲೆ ಅತಿ ಹೆಚ್ಚು ಒಲವಿತ್ತೇನೋ, ಅವರೊಬ್ಬರು ಡಾಕ್ಟ್ರಾಗಿ ಎಲ್ರಿಗೂ ಹೃದಯ ಚಿಕಿತ್ಸೆ ಮಾಡಿದ್ದಾರೆ ಅಂತ ಒಂದು ಪ್ರೀತಿ ಮೇ ಆದರೆ dk suresh ಅವರು ಮನೆ ಮನೆಯಲ್ಲಿ ಕೆಲಸ ಮಾಡಿದರು, ಖಂಡಿತವಾಗ್ಲೂ ಅವ್ರು ಗೆಲ್ಲಬೇಕಾಗಿತ್ತು.
ಹ್ಮ್ ಹ್ಮ್
ಯಾಕಂದರೆ ಅವರು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಕೆಲಸ ಮಾಡ್ತಾಯಿದ್ರು dk suresh ಅವರು.
ಹ್ಮ್ ಹ್ಮ್
ಇವ್ರದ್ದು ಏನಂದರೆ ಅವಾಗಿಂದ ಡಾಕ್ಟರ್ ಮಂಜುನಾಥ್ ಒಂದು ಹೃದಯವಂತ ಅಂದ್ಬಿಟ್ಟು ಏನೋ ಆಗಿದೆ.
ಹ್ಮ್
ನೋಡೋಣ ಇನ್ನು ಮುಂದಕ್ಕೆ ಹೆಂಗೆ ಕೆಲಸ ಮಾಡಿ ಅವರು ಇನ್ನೂ ಜನಗಳ ಹೃದಯ ಗೆಲ್ತಾರ, ಇಲ್ಲ ಏನಾದರೂ ಅಲ್ಲಿರೋ ಜನ ಪಶ್ಚಾತ್ತಾಪ ಪಡ್ತಾರಾ, ಏನಕ್ಕೆ ಗೆಲ್ಲಿಸ್.
ಹ್ಮ್ ಈ ರಿಸಲ್ಟ್ ನೋಡಿ dk suresh ಅವ್ರು ಏನ್ ಏನ್ ಏನನ್ನ ಅನ್ಕೊಂಡಿರ್ಬೋದು ಅಥವಾ ಶಾಕ್ ಆಗಿ?
ಈಗ ನಮಗೂ ಸ್ವಲ್ಪ ಬೇಜಾರಾಗಿದೆ. ಯಾಕಂದರೆ dk suresh ಅವರು ಅಲ್ಲಿ ಮನೆ ಮನೆಗೂ ತೆರಳಿ ಅಲ್ಲಿ ಏನೇ ಒಂದು ಸಾವು ನೋವು ಆಗಿರಲಿ ಏನೇ ಆಗಿದ್ದರೂ ಹೋಗಿ ಅವರು ಅಲ್ಲಿ ಪಾಲ್ಗೊಳ್ತಾಯಿದ್ರು.
ಹ್ಮ್ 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 ಹ್ಮ್
ಈಗ ಇವ್ರು ಯಾವ ರೀತಿ ನಡ್ಕೊತಾರೆ ಅಂತ ಇಲ್ಲ ಜನ ಪಶ್ಚಾತ್ತಾಪ ಬೀಳೋ ಥರ ಆಗುತ್ತಾ, ಇಲ್ಲ ಏನಾದರೂ ಇವ್ರು ಅವ್ರಕ್ಕಿಂತ ಒಳ್ಳೆ ಕೆಲಸ ಮಾಡಿ ಏನಾದರೂ ಒಳ್ಳೆ ಹೆಸರು ತಗೋತಾರಾ, ಇಲ್ಲ ಏನಾಗುತ್ತೆ ಅಂತ ಇನ್ನು ಮುಂದಕ್ಕೆ ಜನಗಳೇ ಇನ್ನು ಸ್ವಲ್ಪ ದಿನದಲ್ಲಿ ಹೇಳ್ತಾರೆ ಏನಾಗುತ್ತೆ.
ಹ್ಮ್ ಹ್ಮ್ ಓಕೆ ಸೊ ಸರ್ ಹೇಳಿ, ಈಗ prajwal revanna ಅವರು ಹಾಸನ ಸಂಸದರು ಸೋತಿದ್ದಾರೆ, ಲೈಂಗಿಕ ಆರೋಪಗಳನ್ನ ಮತ್ತೆ ಅವರ ವಿಡಿಯೋಗಳು ಕೂಡ ರಿಲೀಸ್ ಆಗಿತ್ತು. ಸೊ ಇದನ್ನ ನೋಡಿದಾಗ ಅವ್ರು ಸೋತ್ರು, ಏನ್ ಅನ್ಸುತ್ತೆ?
ಅಲ್ಲಿ ರೇವಣ್ಣ ಫ್ಯಾಮಿಲಿ ಅವ್ರದ್ದು ಪಾಳೆಗಾರಿಕೆ ನಡೆಯಲ್ಲ ಅಂತ ಈಗ ಜನ ತೀರ್ಮಾನ ಮಾಡಿದ್ದಾರೆ.
ಹ್ಮ್
ಯಾಕಂದರೆ ಜನ ಏನಂದರೆ ಯಾರಿಗೂ ಇದು ಸ್ವತ್ತಲ್ಲ ಹಾಸನ ಅಂತ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದೆ ಆದರೂ ಇವರು ಇವರು ರೇವಣ್ಣ ಕುಟುಂಬ ಏನೀಗ ದೌರ್ಜನ್ಯ ಮಾಡಿ ಮಹಿಳೆಯರ ಮೇಲೆಲ್ಲ ಈ ಥರ ಮಾಡಿದಾರಲ್ಲ, ಅದಕ್ಕೆ ಅವರು ಒಂದು ಒಳ್ಳೆ ತೀರ್ಮಾನ ಕೊಟ್ಟಿದ್ದಾರೆ ಹಾಸನ ಜನತೆ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಎಲ್ಲ ಪಕ್ಷದವರು ಯಾರ್ಯಾರು ಇರ್ತಾರೆ ಈಗ ಲೀಡ್ರ್ಗಳು ಯಾವ ಥರ ನಡ್ಕೊಬೇಕು ಅಂತ ಜನ ಯಾವಾಗ ಯಾವ ಥರ ಈ ಥರ ಯಾವ ಏಟು ಕೊಡ್ತಾರೆ ಅನ್ನೋದನ್ನು ಇದರಿಂದ ಎಲ್ಲ ಸಂಸದರಾಗಲಿ ಶಾಸಕರಾಗಲಿ ಜನಪ್ರತಿನಿಧಿ ಇದರಿಂದ ಬುದ್ಧಿ ಕಲಿಬೇಕು ಅಂತ ನಮ್ಮೊಂದು ಅನಿಸಿಕೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡು ಬಿಜೆಪಿ ಅದನ್ನು ದಾಟಿದೆ. ಸೊ ಏನ್ ಅನ್ಸುತ್ತೆ, ಮತ್ತೊಮ್ಮೆ ಮೋದಿ ಸರ್ಕಾರ ಹೇಗ್ ಮಾಡ್ಬೋದು?
ಅಲ್ಲಿಗೆ ಈಗ ಅವ್ರು ಅಂದಿದ್ದು ಚಾರ್ ಸೌ ಪಾರು, ಈಗ ನೋಡಿದ್ರೆ ತೀನ್ ಸೌ ಪಾರು ಆಗ್ತಾಯಿಲ್ಲ. ಏನೋ ಮೋದಿ ಜನಗಳಿಂದ ಸ್ವಲ್ಪ ದೂರ ಆಗಿದ್ದಾರೆ ಅಂತ ನನ್ನ ಒಂದು ಭಾವನೆ ಮೇಡಮ್.
ಹ್ಮ್
ಯಾಕಂದರೆ ಆ ಥರ ಇವ್ರು ಮೋದಿಯವರು ಒಳ್ಳೆ ಕೆಲಸ ಮಾಡಿ ಎಲ್ಲ ಮಾಡಿದಿದ್ರೆ ಅವ್ರು ಹೇಳ್ದಂಗೆ ಚಾರ್ ಸೌ ಪಾರು ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಇಲ್ಲಿ ತೀನ್ ಸೌ ಪಾರು ಆಗಿಲ್ಲ.
ಹ್ಮ್
ಹಂಗಾಗಿ ಮೋದಿ ವರ್ಚಸ್ ಕಮ್ಮಿ ಆಗಿದೆ ಅಂತ ನನಗೆ ನಮ್ಮ ಒಂದು ಅನಿಸಿಕೆ.
ಏನ್ ಚೇಂಜಸ್ ನ ನೀವು ನೋಡಕ್ ಇಷ್ಟಪಡ್ತೀರಾ?
ಅದೇ ಅವ್ರು ಯಾವಾಗ ಇದು ಏನು ನಮ್ಮ ಸಂವಿಧಾನನ ಬದಲಾವಣೆ ಬಗ್ಗೆ ಮಾತಾಡಿದ್ರು, ಆಮೇಲೆ ಯಾವಾಗ ಜಾತಿ ದ್ವೇಷ ಬೀಜಗಳನ್ನ ಬಿತ್ತಿದ್ರು, ಮುಸಲ್ಮಾನರನ್ನ ಅದು ಇದು ಅಂದ್ಕೊಂಡು ತಿರುಗಾಡಿದ್ರು, ಅದೆಲ್ಲ ಜಾಸ್ತಿ ಅತಿ ಆಯಿತು ಇವ್ರದ್ದು. ಬರೀ ಯಾವಾಗ ನೋಡಿದ್ರು ರಾಮ ಮಂದಿರ ಪಾಕಿಸ್ತಾನ ಅಂದ್ಕೊಂಡು ತಿರುಗ್ತಿದ್ರಲ್ಲ, ಅದು ಯಾವಾಗೂ ನಡೆಯಲ್ಲ ಅನ್ನೋದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ ದೇಶದ ಜನತೆ ಅಂತ ನನ್ನ ಒಂದು ಅನಿಸಿಕೆ.
ಇರೋದು ಹೇಳಬೇಕು ಅಂದರೆ ಮಂಜುನಾಥ್ ಅವರಂತೂ ಎಲ್ಲ ಜನನೂ ಮೆಚ್ಚಂಥ ನಾಯಕರು.
ಹಾ.
ಪಾಪ ಬಡ ಜನಕ್ಕೆಲ್ಲ ತುಂಬ ಒಳ್ಳೇದಾಗಂಥದ್ದು ಮಾಡಿದ್ದಾರೆ.
ಹ್ಮ್
ಡಿ ಕೆ ಶಿವಕುಮಾರು ಅಂದರೆ ಪೊಲಿಟಿಕ್ಸು, ಅವರು ಒಳ್ಳೆ ವ್ಯಕ್ತಿನೇ, ಪಾಪ ಎಲ್ಲ ಬಡ ಜನಕ್ಕೆಲ್ಲ ಅವರು ಆಚರಿಸ್ತಾರೆ.
ಹ್ಮ್
ಮಂಜುನಾಥ್ ಅಂದರೆ ಎಲ್ಲರಿಗೂ ಪಾಪ ಬಡ ಜನ ಎಲ್ಲರೂ ಪಾಪ ದೇವರು ಅಂತ ಅವರು ಆಚರಿಸ್ತಾರೆ. ಪೊಲಿಟಿಕ್ಸ್ ಬೇರೆ, ಪೊಲಿಟಿಕ್ಸ್ ಬಗ್ಗೆ ಯೋಚನೆ ಮಾಡೋಂಗಿಲ್ಲ. ಅಪ್ಪನ ಬಗ್ಗೆ ಒಂದು ಒಳ್ಳೆ ತನದಿಂದ ಆಯ್ಕೆ ಮಾಡಿದ್ದಾರೆ. ಇವಂದು ಯಾವುದೋ ಅವನು ಕೊತ್ವಾಲ್ರ ಅವನ ಹೆಸರನ್ನು ರೇವಣ್ಣವ್ರ ಮಗಂದು, ಅವರು ದುರಹಂಕಾರದಿಂದ ಅವ್ರು ಹಾಳಾಗ್ತಾರಪ್ಪ.
ಹ್ಮ್ ಹ್ಮ್
ಇಷ್ಟು ದಿವಸ ಏನಂದರೆ ಜನಗಳ್ನೆಲ್ಲ ತುಂಬ ಎದುರಿಸ್ಕೊಂಡು ಪದರ್ಸ್ಕೊಂಡು ಮಾಡ್ತಾಯಿದ್ರು. ಇದೊಂದು ಕೊನೆ ಹಂತ ಅನ್ಕೊಬೇಕು. ಅವರು ಇಲ್ಲಿಗೆ ಅವ್ರಿಗೆ ಅಂತ್ಯ ಮುಗೀತು ಅಂತ ನನ್ನ ಮನಸ್ಸಿಗೆ.
ಹ್ಮ್
ಜನ ಜನದ ಮುಂದೆ ಯಾರೂ ದೊಡ್ಡವರಲ್ಲ, ಒಳ್ಳೇದು ಕೆಟ್ಟು ಜನ ತೀರ್ಮಾನ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಅವ್ರ ಅಂತ ಇವತ್ತು ಮುಗೀತು ಅನ್ನಿಸ್ತೈತೆ.
ಹ್ಮ್
ಇನ್ನು ಮುಂದಕ್ಕೆ ಏನಾಗುತ್ತೋ ಅದನ್ನು ತಿತ್ಕೊಂಡು ರೇವಣ್ಣವ್ರ ತಲೆ ಇರುವಾಗಲೇ ತಿತ್ಕೊಂಡು
ಬೇರೆ ಎಲ್ಲ ನಿಮಗೆ ಈಗ ತೇಜಸ್ವಿ ಸೂರ್ಯ ಅವ್ರ ಮುನ್ನಡೆಯಲ್ಲಿರೋದು, ಸೊ ಗೆಲ್ಲುವ ಹಂತದಲ್ಲಿದ್ದಾರೆ, ಅದೆಲ್ಲ ನೋಡಿದಾಗ ಏನ್ ಅನ್ಸು?
ಅದೆಲ್ಲ ನೋಡಿದಾಗ ಅವ್ರವ್ರು ಪಕ್ಷದ ವರ್ಚಸ್ ಮೇಲೆ ಹೋಗುತ್ತೆ ಮೇಡಮ್.
ಅವರೆಲ್ಲ ಅರ್ಹರ ಅಥವಾ ಏನ್ ಅನ್ಸು?
ಇವಾಗ ನಮಗೆ ಇಲ್ಲಿ ಮೈಸೂರು ಇಲಾಖನ್ ಬೇಕಾಗಿತ್ತು, ಜಮೀರವರು ಉಸ್ತುವಾರಿ ತೊಗೊಂಡಿದ್ರು, ಅವರು ಎಲ್ಲ ಜನಕ್ಕೂ ಬೇಕಾದವರು ಯಾರು ಜಮೀರ್ ಅಹ್ಮದ್ದವರು.
ಹ್ಮ್ ಹ್ಮ್
ಅದರಿಂದ ಅವ್ರ ಮಖ ನೋಡಿ ಎಲ್ಲರೂ ಸೇರಿ ಕಾಂಗ್ರೆಸ್ ವೋಟ್ ಮಾಡಿದ್ದಾರೆ.
ಹ್ಮ್
ಸಿದ್ದರಾಮಯ್ಯವರು ಒಳ್ಳೊಳ್ಳೆ ಅನುದಾನ ಕೊಟ್ಟಿದ್ದಾರೆ, ಬಡವ್ರಿಗೆ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ಆದ್ದರಿಂದ ಎಲ್ಲ ಸೇರಿ ಮೈಸೂರು ಇಲಾಖನ್ನ ಗೆಲ್ಲಿಸಿದ್ದಾರೆ.
ಹ್ಮ್
ಗೆಲ್ತಾರೆ ಅನ್ನೋದು ಮೂಮೆಂಟ್ ಇದೆ, ನೋಡೋಣ ಇನ್ನು ಮುಂದಕ್ಕೆ ಏನಾಗುತ್ತೆ ಅಂತ.
ಓಕೆ
ಇನ್ನೂ ಒಂದು ಹದಿನೈದು ಸೀಟ್ವರೆಗೂ ಬರಬೇಕಾಗಿತ್ತು ಕಾಂಗ್ರೆಸ್ ಲೆಕ್ಕ ನೋಡಿದ್ರೆ.
ಓಕೆ, ಇನ್ನು ಡಾಕ್ಟರ್ ಸುಧಾಕರ್ ಅವರನ್ನ ಚಿಕ್ಕಬಳ್ಳಾಪುರದಲ್ಲಿ ಸೋಲಿಸಿ ಸೋಲಿಸ್ತೀನಿ ಅಂತ ಹೇಳಿ ಪ್ರದೀಪ್ ಈಶ್ವರ್ ಅವರು ಪಣ ತೊಟ್ಟಿದ್ರು. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಇವಾಗ ಕೊರೋನಾ ಟೈಮಲ್ಲೆಲ್ಲ ತುಂಬ ಫ್ರಾಡ್ ಮಾಡೋರೆ ಅಂತ ಇಡೀ ಜನಕ್ಕೆ ಗೊತ್ತಾಗಿತ್ತು.
ಹ್ಮ್
ಅದು ಯಾವ ಥರ ಅವ್ರನ್ನ ಅಲ್ಲಿ ಅಲ್ಲಿರೋ ಜನ ಯಾವ ಥರ ಆಳ್ಕೆ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ನು ಲೀಡಿಂಗು ಅಂತ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅಷ್ಟೊಂದು ಬಡ ಜನದಲ್ಲಿ ಕೊರೋನಾ ಟೈಮಲ್ಲಿ ಅವ್ನು ಹೆಲ್ಪ್ ಮಾಡೋ ಅಂತೇಳಿ ಜನಕ್ಕೇನು ಗೊತ್ತಿರಲಿಲ್ಲ, ಗೊತ್ತಾಗಲಿಲ್ಲ. ಒಳ್ಳೇದು ಮಾಡವನೇ ಸುಧಾಕರ್ ಅಂತ ಯಾರು ಏನು ಅಂತ ನೆನೆಸ್ಕೋತಾ ಇರಲಿಲ್ಲ. ಅವ್ನು ಎಷ್ಟು ಫ್ರಾಡ್ ಮಾಡವ್ರೆ ಅಂತ ಇಡೀ ಪೇಪರಲ್ಲಿ ಬಂದಿತ್ತು, ಟಿ ವಿಲಿ ಬಂದಿತ್ತು, ಎಲ್ಲ ಬಂದಿತ್ತು. ಅಂಥದ್ರಲ್ಲೂ ಲೀಡಿಂಗ್ ತೊಗೋತಾರೆ ಅಂದರೆ ಆ ಕ್ಷೇತ್ರದ ಜನ ಯಾವ ಥರ ತೀರ್ಮಾನ ಮಾಡೋರು ಅದು ಅವ್ರಿಗೆ ಗೊತ್ತಾಗ್ಬೇಕು ಮೇಡಮ್.
ಓಕೆ, ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರ ಗೆಲುವಿನ ಬಗ್ಗೆ?
ಅದು ಓಕೆ ಮೇಡಮ್. ಎರಡು ಸರಿ ಮಾಜಿ ಪ್ರಧಾನಿ ಆಗಿದ್ದಾರೆ ಪಾಪ ಅವರು ಎಲ್ಲರ ಬಗ್ಗೆನೂ.
ಒಟ್ಟಾರೆಯಾಗಿ ನಿಮಗೆ ಯಾವ ಸರ್ಕಾರ ಈಗ ಆ, ಗೆದ್ರೆ ಅಥವಾ ಆಲ್ರೆಡಿ ಬಿಜೆಪಿ ಯಾಕೆ?
ನಮಗೆ ಕಾಂಗ್ರೆಸ್ ಸರ್ಕಾರ ಬರ್ಬೇಕು ಮೇಡಮ್. ಕಾಂಗ್ರೆಸ್ ಸರ್ಕಾರ ಬರಬೇಕು. ಮಧ್ಯಮ ವರ್ಗದ ಜನಕ್ಕೆ, ಬಡ ಜನಕ್ಕೆ ಒಂದು ಸ್ವಲ್ಪ ತುಂಬ ಅನುಕೂಲ ಆಗುತ್ತೆ.
ಅದು ಆ ಜನಗಳು ತಕ್ಕ ಕಲಿಸಿದ ಪಾಠ ಕಲಿಸಿದ್ದಾರೆ ಅವ್ರಿಗೆ. ಅದು ರಾಜಕೀಯದಲ್ಲಿ ಏರುಪೇರು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಅದು ಒಂಥರ ಇದು ರಾಜಕೀಯ ಅಲ್ವಾ ಇದು, ಗೆಲುವು ಸೋಲು ಇರುತ್ತೆ, ಗೆಲುವು ಇರುತ್ತೆ ಅದರಲ್ಲಿ.
ಹ್ಮ್ ಓಕೆ, ಸೊ ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಗೆದ್ದಿರುವಂತದ್ದು, ಪ್ರದೀಪ್ ಈಶ್ವರ್ ಅವರು ಹೇಳ್ತಾ ಇದ್ರು ಸೋಲ್ಸೇ ಸೋಲಿಸ್ತೀನಿ, ಪಣ ತೊಡ್ತೀನಿ ಅಂತ ಹೇಳಿ. ಸೊ ಏನ್ ಅನ್ಸುತ್ತೆ ಇದನ್ನ ನೋಡಿ?
ಅದು ಜನಗಳ್ದು ಇದು ಮೇಡಮ್ ವಿಚಾರ ಬಿಟ್ಟಿದ್ದು. ಅವ್ರ ಕೆಲಸ ಹೆಂಗೆ ಮಾಡಿರ್ತಾರೋ, ಅಭಿವೃದ್ಧಿ ಹೆಂಗೆ ಮಾಡಿರ್ತಾರೋ ಆ ಥರ ಇಂದ ಇದು ಮಾಡ್ಕೊಂಡು ಹೋಗ್ತಾರೆ ಜನ ಇದು ಮಾಡಿಸೋದು.
ಓಕೆ, ಸೊ ನಿಮ್ಗೆ ಯಾವ ಸರ್ಕಾರ ಒಳ್ಳೇದು?
ನಮ್ಮ ಚಾಮರಾಜಪೇಟೆಯಲ್ಲಿ ಬಂದು ಸೆಂಟ್ರಲ್ ಅಲ್ಲಿ ಈ ಕಿತ ಟರ್ನಿಂಗ್ ಆಗಿದೆ. ನಮ್ಮ ಸಾಹೇಬರು ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಅವರಿಂದ ಸ್ವಲ್ಪ ತುಂಬ ಶ್ರಮ ವಹಿಸಿ ಅವ್ರು ಫುಲ್ಲು ಇಲ್ಲೇ ಇದು ತಗೊಂಡು ಇಂಜ್ ಅವರು ವಹಿಸ್ಕೊಂಡು ಅವ್ರು ಇನ್ಚಾರ್ಜ್ ತಗೊಂಡು ಗೆಲ್ಸ್ಕೊಟ್ಟಿದ್ದಾರೆ.
ಹ್ಮ್
ಅವರಿಂದ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ಈ ಕ್ಷೇತ್ರ ಸೆಂಟ್ರಲ್ ಕ್ಷೇತ್ರನೇ ಅವರಿಂದ.
ರಿಸಲ್ಟ್
ಒನ್ಸ್ ಒಂದು ಸೈಡ್ ಅವರು ಬರಲ್ಲ, ಪ್ಲಸ್ಸು ಇದಾಗ್ತಾರೆ.
ನಿಮ್ಮ ಹೆಸರು?
ವಿನೋದ್ ಕುಮಾರ್ ಅಂತ.
ಚಾಮರಾಜಪೇಟೆಯಿಂದ ಎಲೆಕ್ಷನ್ ರಿಸಲ್ಟ್ಸು ಬರ್ತಾ ಇದೆ, ಮುಖಾಲ್ವಾಸಿ ಕೌಂಟಿಂಗು ಎಲ್ಲ ಆಗಿದೆ. ನೋಡಿದ್ರೆ ಯಾಕೋ ನಿರೀಕ್ಷೆಯ ಮಟ್ಟದಲ್ಲಿ ಬಿ ಜೆ ಪಿ ಸಾಧನೆ ಮಾಡಿರೋಂಗೆ ಕಾಣ್ತಾ ಇಲ್ಲ. ಮೋದಿ ಸಾಕಷ್ಟು ಪ್ರಚಾರಗಳು ಮಾಡಿ ಧ್ಯಾನ ಸ್ಥಿತಿಗೆ ಕನ್ಯಾಕುಮಾರಿಗೆಲ್ಲ ಹೋಗಿನೂ ಬಂದಿದ್ದಾರೆ. ನೋಡಿದ್ರೆ ಇಲ್ಲಿ ಮಂಜುನಾಥ್ ಅವರು ಎಣಿಸ್ದಂಗೆ ಮುಂಚೆನೇ ಗೆದ್ದಿದ್ದಾರೆ, ಇವಾಗ ಗೆಲ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಹಾಸನದಲ್ಲಿ prajwal revanna ಸೋತಿದ್ದಾರೆ. ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು, ಡಾಕ್ಟರ್ ಸುಧಾಕರ್ ಮುನ್ನಡೆ ಸಾಧಿಸಿದ್ದಾರೆ. ಹೀಗೆಲ್ಲ ನೋಡೋದಾದರೆ ಗೆದ್ದಾಯಿತು.
ಸುಧಾಕರ್ ಗೆದ್ದಾಯ್ತು.
ಈ ಥರ ನೋಡಿದ್ರೆ ಒಟ್ಟಾರೆ ಚಿತ್ರಣ ಬದಲಾಗ್ತಾ ಇದೆ.
ಹ್ಮ್
ಆ ದೇಶದ ಪರಿಸ್ಥಿತಿ ಏನಾಗುತ್ತೆ ಕಾದು ನೋಡೋಣ.
ಹ್ಮ್ ಓಕೆ ಸೊ ಸರ್, ಈಗ magic number two seventy two ಅನ್ನ ಕ್ರಾಸ್ ಮಾಡಿರೋದು ಬಿಜೆಪಿ.
ಹ್ಞೂ
ಆಗ್ಲೇ ಮುನ್ನೂ ಸಾಕಷ್ಟು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ಹೌದು ಹೌದು.
ಟೂ ಸೆವೆಂಟಿ ಟೂ ಕ್ರಾಸ್ ಆಗಿದೆ. ಏನನ್ಸುತ್ತೆ, ಮತ್ತೆ ಬಿಜೆಪಿ ಸರ್ಕಾರ ಬಂದ್ರೆ ಒಳ್ಳೇದಾ ನಿಮ್ಗೆ ಅಥವಾ ಕಾಂಗ್ರೆಸ್ ಇರ್ಬೇಕು?
ಬಿ ಜೆ ಪಿ ಸರ್ಕಾರ ಮೋದಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬಂದು ಎರಡು ಟರ್ಮ್ನಲ್ಲೂ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಮೂರನೇ ಟರ್ಮ್ನಲ್ಲಿ ಇನ್ನೂ ಸಾಕಷ್ಟು ಮತ್ತಷ್ಟು ಮಾಡದೆ ಬಾಕಿ ಇರುವಂಥ ಕೆಲಸ.
ಆದ್ರೂ ಚಾರ್ ಸೌ ಪಾರ್ ಆಗ್ಲಿಲ್ವಲ್ಲ ಸರ್, ಎಲ್ಲಾ ಕಡೆ ಹೋದಲ್ಲೆಲ್ಲ
ಚಾರ್ ಸೌ ಪಾರ್ ಆಗಲಿಲ್ಲ, ನಿರೀಕ್ಷೆಗೆ ತಕ್ಕಂತೆ ರಿಸಲ್ಟ್ ಬರಲಿಲ್ಲ. ಅಲ್ಲಿ ಉತ್ತರದಲ್ಲಿ ನೋಡಿದ್ರೆ
ಇನ್ನೂರ ಎಪ್ಪತ್ತೆರಡು ಎಲ್ಲ ಒಂದ್ ಕಡೆ ಅದು ಬಂದಿದ್ದೆ ಹೆಚ್ಚು ಅಂತ ಅನ್ಸುತ್ತಾ ಹೇಗೆ?
ಹೌದು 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 ಖಂಡಿತ ಹೌದು. ರಾಜಸ್ಥಾನದಲ್ಲಿ ನೋಡಿದ್ರೆ ಏನೂ ಕಾಂಗ್ರೆಸ್ ಸಾಧನೆಯೇ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಬಿ ಜೆ ಪಿಗೆ ಯಾವ ಸೀಟು ಬಂದಂಗೆ ಕಾಣ್ತಾ ಇಲ್ಲ.
ಹ್ಮ್
ನಿರೀಕ್ಷೆ ಮಟ್ಟದಲ್ಲಿ ಬೆಳವಣಿಗೆ ಆಗಿಲ್ಲ. ಉತ್ತರ ಪ್ರದೇಶದಲ್ಲಿ ಕೂಡ ನಿರೀಕ್ಷೆ ಮಟ್ಟದಲ್ಲಿ ಬಿ ಜೆ ಪಿ ಸೀಟುಗಳು ಗೆದ್ದಿಲ್ಲ.
ಹ್ಮ್
ಹೀಗೆಲ್ಲ ನೋಡಿದ್ರೆ ಲೋಕದ ಚಿತ್ರಣ ಜನ ಮತದಾರರ ಕೈನಲ್ಲಿದೆ. ಏನಾಗ್ತದೋ ಸಂಜೆ ವೇಳೆಗೆಲ್ಲ ಗೊತ್ತಾಗ್ತದೆ. ಒಳ್ಳೆಯ ಶುಭ ಸುದ್ದಿ ಬರಲಿ ಅಂತ ಹಾರೈಸೋಣ.
ಮೇಡಮ್, ಅಂದರೆ ಅವರು ಅವ್ರವ್ರು ಮಾಡಿರೋದು ಅವರೇ ಅವರೇ ಇದು ಮಾಡಬೇಕು ಅಂತಾರಲ್ಲ, ಆ ಥರ ಈಗಿಂದ ಜನ್ರೇಷನಲ್ಲಿ ಎಲ್ಲ ನೋಡ್ತಾರೆ ಜನ, ಯಾರೂ ದಡ್ರಲ್ಲ ಈಗಿನ ಕಾಲದಲ್ಲಿ, ಎಲ್ಲ ನೋಡೇ ತೀರ್ಮಾನ ತೊಗೊಂಡಿರ್ತಾರೆ.
ಹ್ಮ್ ಓಕೆ, ಎಲ್ಲ ಒಂದ್ ಕಡೆ ದೇವೇಗೌಡರಿಗೆ ಇಷ್ಟು ವರ್ಷ ಪಕ್ಷವನ್ನು ಕಟ್ಕೊಂಡು ಬಂದಿದ್ರು, ಮುಜುಗರದ ಪರಿಸ್ಥಿತಿ ಈಡಾಯ್ತು ಅನ್ಸುತ್ತಾ?
ನಾವು ನಾವು ದೇವೇಗೌಡರ ಪಕ್ಷದವ್ರೇನೆ, ನಾವು ಅವ್ರ ಸಪೋರ್ಟ್, ಅವರ ಫಾಲೋವರ್ಸೇ. ಬಟ್ ಅವ್ರು ಮಾಡಿದ ತಪ್ಪೇ. ಈಗ ಅವರು ಉಳಿಸ್ಕೊಂಬಂದಿದ್ದನ್ನೇ ಇವ್ರು ಕಳೀತಾ ಇದ್ದಾರೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಈಗ ಈಗ ರೇ ಇವರು ಕುಮಾರಸ್ವಾಮಿ ಅವರು ನಮ್ಮ ಮಂಡ್ಯ, ನಾವು ಮಂಡ್ಯ ಕ್ಷೇತ್ರದವ್ರೆ.
ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸಹ ಗೆದ್ದಿದ್ದಾರೆ. ಡಿ ಕೆ ಸುರೇಶ್ ಸತತವಾಗಿ ಗೆಲ್ಸ್ಕೊಂಡು ಬಂದಿದ್ರು, ಆದ್ರೆ ಅಲ್ಲಿ ಉಲ್ಟಾ ಪಲ್ಟಾ ಆಗಿದೆ.
ಹಾಂ,
ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್
ಅಂದರೆ ಅವ್ರು ಮಾಡಿರೋ ಸಾಧನೆಗಳು, ಒಳ್ಳೆ ಕೆಲಸ ಕೆಲಸ ಕಾರ್ಯಗಳು ಮಾಡಿದ್ದಾರೆ.
ಯಾರು?
ಆವ ನಮ್ಮ ಮಂಜುನಾಥ್ ಸರು ಒಳ್ಳೊಳ್ಳೆ ಬಡವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರ ಕೆಲ ಕ್ಯಾನ್ವಾಸ್ ಮಾಡೋ ಟೈಮಲ್ಲೇ ಸುಮಾರು ರಿಸಲ್ಟ್ಗಳು ಆವಾಗಲೇ ನಾವು ಅಂದ್ಕೊಂಡಿದ್ವಿ ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ ಅಂತ.
ಓಕೆ ಓಕೆ, ಸೆಂಟ್ರಲ್ ಅಲ್ಲಿ B J
ಈ ಸಲ ಮಾಡಿದ್ದಾರೆ.
ಸೆಂಟ್ರಲ್ಲಿ ಬಿ ಜೆ ಪಿ ಬರಲೇಬೇಕು, ನಮ್ಮದು ಅದೇ ನಿರೀಕ್ಷೆ ಇದ್ದಿದ್ದು, ಬಂದೇ ಬಂದಿದೆ, ಬರುತ್ತೆ.
ಮಂಡ್ಯದಲ್ಲಿ ಯಾರು ಗೆಲ್ತಾರೆ?
ಮಂಡ್ಯದ ಕುಮಾರಸ್ವಾಮಿ ಗೆದ್ದಿದ್ದಾರೆ ಆಲ್ರೆಡಿ. ಹಾಂ, ಅವ್ರು ಆಲ್ರೆಡಿ ಗೆದ್ದಿದ್ದಾರೆ. ನಾವು ಅವ್ರನ್ನೇ ನಿರೀಕ್ಷೆ ಇಟ್ಕೊಂಡಿದ್ದು, ತುಂಬ ಖುಷಿಯಾಗಿದೆ.
ಖುಷಿನಾ?
ನಾವು ಗ್ಯಾ ಮೂರು ಸಾವಿರ ಮೂರು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ವಿ, ಸ್ವಲ್ಪ ಆ ಕಡೆ ಈ ಕಡೆ ಗೆದ್ದಿದ್ದಾರೆ ಅಷ್ಟೆ.
ಹಾ, ಓಕೆ. ಬಿಜೆಪಿ ಹೇಳ್ತಾ ಇತ್ತು ಚಾರ್ ಸೌ ಪಾರ್, ನಾಲ್ನೂರು ಸೀಟನ್ನೇ ಈಸಿಯಾಗಿ ತಗೋತೀವಿ ಅಂತ.
ಹಾಂ,
ಆದ್ರೆ ಈಗ ಬಂದಿರೋ ನಂಬರ್ಗಳು ನೋಡಿದ್ರೆ ಏನ್ ಅನ್ಸುತ್ತೆ?
ಈಗ ಬಂದಿರೋ ನಂಬರ್ಸ್ ಅಂದರೆ ಸ್ವಲ್ಪ ಕ್ಯಾಂಡಿಡೇಟ್ಗಳಲ್ಲಿ ವ್ಯತ್ಯಾಸ ಇದೆ ಮೇಡಮ್.
ಎಲ್ಲ ಒಂದ್ ಕಡೆ ಮೋದಿ ಒಲವು ಕಡಿಮೆ ಆಗ್ತಿದೆ ಅನ್ಸುತ್ತಾ?
ಹಾಂ, ಮೋದಿ ಒಲವು ಕಮ್ಮಿ ಆಗಿಲ್ಲ, ಅವ್ರು ಮಾಡಿದ್ದಾರೆ, ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ. ಸ್ವಲ್ಪ ಹೊರಗಡೆ ಬರಬೇಕು ಅಷ್ಟೇ ಕಾರ್ಯಗಳನ್ನ.
ಅಂದ್ರೆ ಅಭ್ಯರ್ಥಿಗಳು ಸರಿ ಇಲ್ಲ ಅಂತನಾ?
ಅಭ್ಯರ್ಥಿಗಳು ಸ್ವಲ್ಪ ಏರುಪೇರು ಇದೆ.